ತೋರಿಸ್ತೀನಿ ಕ್ಯಾಮ್ರಾ ತೊಗೊಂಡು ಡಿಸೈಡ್ ಮಾಡ್ರಿ. ಹೋಗಂದ್ರೆ ಬಿಟ್ಟು ಹೊಂಟೀವಿ.
ಅವ್ರಾಗೆ ಅದು ಹೋಗಿ ಮಮ್ಮಿ ನಾ ಇರ್ತೀನಿ ನನ್ನ ಒಂಥರ ಏನೋ ಖುಷಿ. ಯಾಕ್ರಿ?
ಬಟರ್ಫ್ಲೈ ಇದಾನ ಹೊಸ ಲೇ ಅವ್ರ ಮಾ ಅಂತಂದ್ರೆ ಅವ್ರಿಗೆ ಹೆಂಗೆ ನೋಡ್ರಿ. ಏ ಅಡ್ಯಾಡ್ತಮ್ಮದ ಕಷ್ಟ ಇವೆಲ್ಲ ಮಕ್ಕಳು.
ಅದು ಅವ್ರಿಗೆ ಹಚ್ಚೋದು ಚಲೋ. ವಾಪಸ್ ಮನೆಗೆ ಮಕ್ಳು ಇಬ್ರು ಏನು ಮಾಡಕತ್ತಾರ ನೋಡೋಣ.
ತಗೊಂಡಿದ್ರಿ ಇಲ್ಲೇ ಅಡಿ ಸಂಪ್ರದಾಯ ಇವ್ರಿಗೆ ಅಗ್ರೇಸಿಂಗ್ ಮಿರ್ಚಿ ಸಡಗರ ಫೋನ್ ತೊಗೊಂಡಿದ್ರಿ ಶಿಲ್ಪ ಎಲ್ಲಿಗೆ ಈಗ?
ಇಲ್ಲ ಹಂಗೆ ಬರ್ತಾರಂತಾನೆ ನಾನು ಇಲ್ಲಿ ಕಾಯ್ಕೊಂಡು ಮಿಷನ್. ನಾವು ಅಲ್ಲಿ
ಹೋಗಿ ಬರ್ರಿ ಅವ್ರ.
ಹೊಂಟಿವಿ ಅವ್ವ, ಈಗ ಬಂದಾನ.
ಅದಕ್ಕೆ ಆತನ ಮನೆ ತಕ ನಿಂತಾನಂತ ಹೋಗಿದ್ದೆ ಕತ್ತಡ್ರಗತೆ
ನೀವು ಹೋಗೋತ್ನಾಗ ಗಾಡಿ ತೊಗೊಂಡೋಗಿ ನಾ ಏನು ಮಾಡಲಿ?
ಹೌದನ?
ಅಲ್ಲಿ.
ಹಾಂ, ಬರ್ರಿ ಈಗ ಹೋಗೋಣ ಗದಗ್ಗೆ.
ಮನೋತನ ಇಲ್ಲಿ ಆಟ ಆಡ್ರಿ ಬರ್ರಿ. ನಾನು ಫಸ್ಟ್ ಟೈಮ್ ಖುಷಿ ಖುಷಿ ಹೋಗಂದ್ರೆ ಬಿಟ್ಟು ಹೊಂಟೀವಿ.
ಅವ್ರಾಗೆ ಅದು ಹೋಗಿ ಮಮ್ಮಿ ನಾ ಇರ್ತೀನಿ ಅಂದನ್ರಿ. ಅವ್ನೆಲ್ಲೂ ಬಿಟ್ಟಿರಲ್ಲಮ್ಮನ.
ಹ್ಞೂ
ತಗೋತೀನಿ. ಇವತ್ತು ಅವ್ರ ಅಣ್ಣ ಅವ್ರ ಮಾಮ ಅದಾನಂತೆ, ಅದ ನಾವು ಇವತ್ತು.
ಹ್ಞೂ ಗಾಡಿ ತೊಗೊಂಡು ಹೊಂಟೀವಿ ಫಸ್ಟ್ ಟೈಮ್ ನೋಡೋಣ.
ಬಾಯ್ ಬನು. ತನು ತನು ಬಾಯ್. ಹಾಂ, ಬೇಗ ಬರ್ತೀನಿ. ಹಾಂ, ಅಷ್ಟ್ರೊಳಗೆ ಬರ್ತೀನಿ.
ಹೋಗೋಣ. ಚಾವಿ ಹತ್ರ ಐತೆ ಬದ್ರ ಗಾಡಿ.
ಅವನ ಒಲ್ಲೆ ಅಂತ ಈಗ ನಾವಿಬ್ರ ಗಂಡ ಹೆಂಡತಿ ಗಂಡ ಗುಂಡಿ ಹೊಂಟೀವಿ ಇಬ್ರ. ನಾವು ಈ ಥರ ಇಬ್ರು ಎಲ್ಲ ಅಡ್ಡಾಡಿದ್ದು ಭಾಳ ಕಡಿಮೆ ನಾವು. ಯಾಕಂದ್ರೆ ನಮ್ಮ ಹಿತ್ತಲೇ ಮಕ್ಳು ಹುಟ್ಟಿದ್ರು, ಅವ್ರ ಜೊತೆ ನಾವು ಯಾವಾಗಲೂ ಕರೆಕ್ಟಾಗಿ ಹೋಗೋದ ನಾವು ಎಲ್ಲ ಹೊಡೆದ್ರು. ಇವತ್ತು ಅದು ಏನೋ ನಾವು ಅನ್ಕೊಳ್ದೆ ಇದ್ರು ಕೂಡ ಇದಾಗೈತಿ. ಇವತ್ತು ನಾವಿಬ್ರ ಹೋಗೋದು, ಅವ್ರಿಬ್ರಾಗ ಒಲ್ಲೆ ಅಂದ್ರೆ ಹೊಂಟಿದ್ವಿ. ಒಂಥರ ಏನೋ ಖುಷಿ. ಯಾಕ್ರಿ? ನಾವು ಬೈಕ್ ಮೇಲೆ ಅಡ್ಡಾಡೋದ ಸುಳ್ಳು.
ಹಳೆ ಲಗ್ನ ಆಗಿನ ಮತ್ತೆ ಅಡ್ಡಾಡಿರಲ್ಲ ಗಾಡಿ
ಒಂದ್ ಎರಡು ಸಲ ಅಷ್ಟ ಸ್ಕೂಟಿ ಅದು.
ಅಪರೂಪಕ್ಕೆ ಅಡ್ಡಾಡಿವಿ.
ಒಂದ್ ಬೈಕ್ನಾಗ ಒಂದು ಒಮ್ಮೆ ಬಂದಿವ್ರಿ ನಾವು ಇಷ್ಟು ವರ್ಷದಾಗ. ಅಂದ್ರೆ
ಅವಾಗ ಇಬ್ಬರ ಐತಿ
15 ವರ್ಷದ ಪರಿಚಯದೊಳಗೆ ಎರಡನೇ ಸಲ ನಾವು ಬೈಕ್ನಾಗ ಹೊಂಟಿದ್ದು ಅಷ್ಟೇ ರೀ.
ಜಾಯಿಂಟ್ ಎಲ್ಲ.
ಹಾಂ, ಈಗ ನೋಡ್ರಿ ಎಲ್ಲ ಕಡೆ ಬಂದ್ವಿ. ಈಗ 5 ಕಿಲೋಮೀಟರ್ ದೂರ ಗದಗಿಗೆ ಬಂದ್ವಿ. ಅದು ಮಾಡ್ಕೊಂಡು ಬಂದ್ವಿ ಬೈಕ್ನ್ಯಾಗ. ಸ್ವಾಗತ ಗದಗ. ಹಿಂಗೆ ಬಂದ್ರೆ ಕೊಪ್ಪಳ. ಗದಗ್ನವ್ರು ಯಾರಾದ್ರೂ ಕಮೆಂಟ್ ಹಾಕ್ರಿ, ನಮ್ಮ ಮುಂಡ್ರಿಗೆ ಬಸ್ ಹೊಂಟೈತಿ ನಾವು.
ಬ್ಯಾಗ್
ಗಾಡಿಗಳು ಹಗರೈತೆ ಬ್ಯಾಗ್ ವಜ್ಜೆ ಇಲ್ಲಿ ಏನಿಲ್ಲ. ನೀ ಎಲ್ಲೋದ್ರು ಒಂದು ಬ್ಯಾಗ್ ಹಿಡ್ಕೊಂಡ್ ಬರ್ಲತ್ತ ಬೈತೆ ಅಂತ ಹಿಡ್ಕೊಂಡ್ ಬರೋದು ಅದನ್ನ. ಆ ಖಾಲಿ ಬ್ಯಾಗ ಅಷ್ಟು ವಜ್ಜೆ ಐತೆ ನನ್ನ ಕೈನೂ ಬರಂಗ,
ಮತ್ತೆ ಅಯ್ಯೋ
ಅದಕ್ಕೆ ತರಲ್ಲ ನಾನು. ಇವತ್ತಾದ್ರ ಮಕ್ಕಳನ್ನ ಬಿಟ್ಟು ಬಂದೀವಿ, ಬ್ಯಾಗ್ ತಂದೀನಿ. ಮತ್ತು ಮನೆ ಪಾರ್ಸಲ್ ಯಾವಾಗಾರ ಒಮ್ಮೆ.
ಇಲ್ಲಿ ಚಾ ಅಂಗಡಿ ಹಾಕೊಂಡ್ ಭಾಳ ಪ್ಲಾನ್ ಮಾಡ್ತೀವಿ.
ಹ್ಞೂ ಐತೆ ನೋಡಿ ಇಲ್ಲೇ ನಾವು ಕಾಕಾ ಚಾ ಅಂತ ನೋಡಿ, ಕಾಕಾ ಚಾ ಅಂತ
ಆಗೈತೆ ನೋಡಿ ಯಾವ್ದು ಕಾಕಾ ಚಾ ಚಾ ಟ್ರೆಂಡ್ ಆಗ್ಬಿಟ್ಟೈತಿ ಈಗ ಎಲ್ಲಿ ಬೇಕಾದ್ರೆ
ಇಲ್ಲೊಂದು ಐತೆ ನೋಡಿ ಈ ಕಡೆ, ವಿಜೇತ ಅಮೃತ ಚಾ ಅಂತ ಅದೈತೆ.
ನೋಡು. ಈ ಯಾಡ ಇಲ್ಲಿ ಅವಾಗ ನಾವು ಒಂದು ಅಂಗಡಿ ಸಾಕಾಗಿತ್ತು.
ಹಾಂ ಎರಡು ಅವು ಅಪೋಸಿಟ ಅಪೋಸಿಟ್ ಅದಾವು.
ಇಲ್ಲಿ ಫ್ರಾಂಚೈಸ್ ಓಪನ್ ಮಾಡಾಕ್ ಬಿಡ್ರಿ ಎಲ್ಲರೂ.
ಹ್ಞೂ ಅಲ್ಲೇ ತಡ್ರಿ, ಅಡವಿ ಸೋಂಪುರ ಬಸ್ ನಿಲ್ದಾಣ
ಇಲ್ಲಿ ಗಿರ್ಮಿಟ್ಟಿ ಮತ್ತೆ ಎಗ್ ರೈಸ್.
ಇಲ್ಲೇ ಎಗ್ರೆಸ್ ಅಂಗಡಿ. ಹಾಂ ಇದು ಇನ್ನೊಂದೆಲ್ಲ ತೊಗೊಂಡಿದ್ದು ಮಾಮ, ಇದ ಇಲ್ಲೇ ತೊಗೊಂತಿದ್ದು. ಎಲ್ಲರೂ ಅಡವಿ ಸೋಂಪುರದ ಎಗ್ರೆಸ್ ತಂಬ, ಎರಡು ಎಗ್ರೆಸ್ ತಂಬ ಅಂತಿದ್ವಿ ಅವಾಗ, ಅಷ್ಟು ಫೇಮಸ್ ಇತ್ತು.
ಹ್ಞೂ
ಈಗ ಹೆಂಗೈತೆ ಗೊತ್ತಿಲ್ಲ. ಹೋಗೋ ಟ್ರೈ ಮಾಡಿ ಹೋಗೋಣ ನಾನು.
ಹ್ಞೂ ನೋಡಂತ
ಚಂದ ಐತಲ್ಲ ಇದು, ಭಾಳ ಹಿಂಗೆ ರೋಡು.
ರಿಂಗ್ ರೋಡ್ ಮೇಲೆ ಸ್ಟ್ರೇಟ್ ಅದ ಹುಬ್ಳಿ ಒಳಗಿದೆ. ಫಸ್ಟ್ ಹಳೆ, ಈಗ ಫಸ್ಟ್ ಹಳೆ ರೋಡ್ ಇದು, ಮೇಲೆ ಹೊಸ ಬ್ರಿಡ್ಜ್ ಕಟ್ಟಿ ಹೊಸ ರೋಡ್ ಮಾಡ್ಯಾರ.
ಹಾಂ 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 ಹ್ಞೂ
ನಾವು ಓನ್ ವೆಹಿಕಲ್ ಬರತ್ತಿದ್ದಲ್ಲ, ನಾವು ಒಂದು ಥರ ಹೊಸದಾಗ್ತದೆ.
ಹಾಂ ಹೊಸ ಈ ಬಸ್ಗಳೆಲ್ಲ ಅಡ್ಡಾಡೋದು ಇಲ್ಲೇನಾ?
ಹಾಂ, ನರಗುಂದ.
ಹಾಂ ಹಾಂ ವಾಟರ್ ಬಾಟ್ಲಿ ಅಕ್ಕ ಹಚ್ಚಿಲ್ಲ ಒಳ್ಳೆ.
ಹ್ಞೂ
ಈಗ ನೋಡ್ರಿ ನಾವು ಗದಗ ಗದಗ ಮಾರ್ಕೆಟ್ನಾಗ ಅದೀವಿ.
ಹೋಗ್ಬಿಡ್ತೀನಿ. ರಾಮದೇವ್ ಹಾರ್ಡ್ವೇರ್ ಐತೆ ಇಲ್ಲಿ.
ಹಾಂ ಈಗ ಎಂಟ್ರಿ ಕೊಟ್ಟಿವಿ. ಇನ್ನು ನಮ್ಮ ಅಕ್ಕನ ಹುಡ್ಕಾಕತ್ತೀವಿ, ಎಲ್ಲದಾರ ಅಂತ ಗೊತ್ತಿಲ್ಲ.
ಅಯ್ಯೋ
ಫೋನು ರಿಸೀವ್ ಮಾಡುವಲ್.
ಅಂಗಡಿಯಿಂದ ಬಂದ್ರಿ ಈಗ ಮಾರ್ಚ್ ಇಯರ್ ಎಂಡ್ ಅಲ್ಲ, ಎಲ್ಲ ಕಡೆ ಫೋನ್ ಕಿರಿಕಿರಿ.
ಹಾಂ
ನಮ್ಮ ಕಡೆ ಹೆಲ್ಮೆಟ್ ಇಲ್ಲ, ಅದು ಇಲ್ಲ, ಇದು ಇಲ್ಲ ಅಂತ.
ಹಾಂ ಹಚ್ಚಿಲ್ಲ.
ಸೀದಾ ಹಿಂಗೆ ಹೋದೆ ನಾವು ಅದಕ್ಕೆ
ಮಾರ್ಕೆಟ್ಗೆ ಹೋಗಿ ಅಲ್ಲಿಂದ ಒಳಗೆ ಬಂದೀವಿ.
ಇಲ್ಲಿಂದನೇ ಬಂದೆ ನಾವು ದೊಡ್ಡದು, ಇಲ್ಲಿಂದ ಈ ರೋಡ್ ಏನೋ ಹಿಂಗೆ ಒಳಗ ಹಾಕಿ ಈ ರೋಡ್ ಹಿಡಿದು ಬಂದೆ ಮತ್ತೆ ನಾವು ಅಲ್ಲಿ.
ಈ ರೂಟ್ ಹಿಡಿದು ಬಂದ್ರೆ ನೀವು ಇಲ್ಲ ಹಂಗ್ ಬರ್ತಾರಂತಂದೇಳಿ ನಾನು ಇಲ್ಲಿ ಕಾಯ್ಕೊಂಡು ಕುತ್ಕೊಂಡೆ. ವಿಶಾಲ್ ಮಾರ್ಕೆಟ್ ಆಯ್ತು.
ನಾವು ಅಲ್ಲಿ ಒಳಗೆ ಹೋಗಿ ಬಂದ್ವಿ.
ಪ್ರೀತು
ಏಯ್ ಮನ್ಯಾಗ ಇರ್ಬೇಕಿಲ್ಲ, ಬಿಸಿಲ ಬಂದ್ಬಿಡ್ತೀನಿ ಹಿಂದಿಂದ. ಹಾ ನೋಡ ಅಣ್ಣಾರಿಬ್ರು ಮನ್ಯಾಗ ಅದಾರ.
ನಾ ತಿಳಿಲ್ಲ ನೋಡ, ಅದನ್ನ
ಹೇಳಿ ಎಲ್ಲಿ ನೋಡ್ರಿ, ನೀವು ಅಂಗಡಿ ಬಂದು ಮಾತಾಡ್ರಿ ಎಲ್ರಿಗ ಮೊಬೈಲ್.
ಏನು ಅವಾಗ ಹೋಗಿದ್ವ, ಅವಾಗ ಅಲ್ಲಿ ನೋಡ್ಬೇಕು, ಚೆಕ್ ಮಾಡ್ಬೇಕು.
ಹಾಂ ಹಾಂ ನಡಿ ಹೋಗು ನೋಡು.
ನಡ್ರಿ.
ನಡಿ.
ಹಿಂಗೆ ಬಂದಿವ್ರಿ.
ಶಾಪಿಂಗ್ ರೀ ಅಂತ.
ಹಿಡ್ಕೊ ಹಿಡ್ಕೊಲ್ಲ ನಡಿ. ಚಲ ನೋಡ್ರಿ, ಇವತ್ತೊಂದು ಮೊಬೈಲ್ ಪರ್ಚೇಸ್ ಮಾಡಕ್ಕೆ ಬಂದಾರು. ಯಾರಿಗೇನು ಅಂತ ಆಮೇಲೆ ಮನೆಗೊಂದು ಡೀಟೇಲಾಗಿ ಹೇಳ್ತೀವಿ. ಟ್ರೆಂಡ್ಸ್ ರಿಲಯನ್ಸ್ ಇದಕ್ಕೆ ಬಂದೀವಿ ರೀ ಮಾರ್ಕೆಟಿಗೆ.
ಇದೊಂದು ಬಿಲ್ ಮಾಡಿಸ್ತಾರ.
ಯಾವುದು ಓಪನ? ಯಾವ್ದು ಇದು?
ಇದು ಓಪೋ.
ಓಪೋ.
ಇದು ವಿವೋದಾಗ ಬರ್ತಾ, ಇದು ಸೇಮ್ ರೇಟಿಗೆ ಬರ್ತಾ. 8 GB 256, 5500 mAh battery ಬರ್ತದೆ, ಹೊಸ ಮಾಡಲ್.
ವಿವೋ ಒಳಗೆ.
ಅದು ಮತ್ತೆ ಅದು ನೋಡಿ, ಇದು 33 watt fast charge, ಅದು 44 watt fast charge.
ಹ್ಞೂ
ಇದ್ರೊಳಗೆ ಎ ಫೀಚರ್ಸ್ ಬರಲ್ಲ, ಅದ್ರೊಳಗೆ ಎ ಫೀಚರ್ಸ್ ಬರ್ತದೆ.
ತೋರಿಸಿ ಕಡೆ ಹಿಡ್ಕೊ, ಓದಿ ಪೋಸ್ ಹಿಡ್ಕೊ, ಫೋನ್ ತೋರಿಸಿ ಕ್ಯಾಮ್ರಾಗ ತೊಗೊಂಡು ಡಿಸೈಡ್ ಮಾಡಿರಿ ಯಾವ ತೊಗೋತೀರಿ. ನಮ್ಮ ಫ್ರಿಜ್ ಮಸ್ತ್ ಮಸ್ತ್ ಬಂದ ನೋಡ್ರಿ. ರಿಲಯನ್ಸ್ ಬಜಾರ್ ಇದು, ರಿಲಯನ್ಸ್.
ಈಗ ನೋಡ್ರಿ, ನಾವು ಗದಗ ಮಾರ್ಕೆಟ್ನಾಗ ಮೊಬೈಲ್ ಅಂಗಡಿಗೆ ಅಡ್ಡಾಡಕತ್ತೀವಿ. ಬಿಸ್ಲಾಗ ಎಲ್ಲ ಮಾರ್ಕೆಟ್ ಫುಲ್ ಜೋರ್ ಐತಿ. ಸಂಡೇ ಆದ್ರೂ ಮಾರ್ಕೆಟ್ ಗದ್ದಲ ಐತಿ ಬಿಡು ಗದಗ.
ಸಂಡೆಗೆ ಬಂಗಾರದ ಅಂಗಡಿ ಇಷ್ಟು ಬಂದಿರ್ತಾವ.
ಹೌದನ? ಬಂಗಾರ ಅಂಗಡಿ ಫುಲ್ ಬಂದದವು.
ಇಲ್ಲಿ ಶುಕ್ರವಾರ ದಿವಸ ಬಂದ್ ಇಲ್ಲಿ ಎಲ್ಲ.
ಹ್ಞೂ ಹೌದು, ಮಾರ್ಕೆಟ್.
ಹ್ಮ್.
ಮತ್ತೆ ಅಂಗಡಿಗೆ ಬಂದ್ರಿ, ಮೊಬೈಲ್ ಅಂಗಡಿಗೆ. ಮೊಬೈಲ್ ತೊಗೊಳೋದು ಏನು ಮುಗಿವಲ್ರಿ, ನೋಡ್ಕೋತ ನಿಂತೀವಿ. ಫೈನಲ್ ಮಾಡಾಕತ್ಯಾರ.
ರೀ ಇನ್ನೊಂದು ಎರಡು ಅಂಗಡಿ ಇದ್ದಿದ್ರಿ, ನಾವು ಸ್ವಲ್ಪ ಹೆಚ್ಚಿಗೆ ಧೈರ್ಯ ಐತೆ ನನಗೆ.
ಎಲ್ಲಿ ಸಿಗಲಿಲ್ಲ ಅಂತ. ರೇಟ್ 16,000 ಆಯ್ತಲ್ಲ ಫಿಕ್ಸ್ ರೇಟ್.
ಈಗ ಬಂದು ಮಾತಿಗೆ ಯಾವ ಬಿಟ್ಟು
ಇದೇ ಮೊಬೈಲ್ ರೀ ಈಗ ಯಜಮಾನ್ರ ಕಡೆ ಇರೋದು.
ಏನು ವಿಶೇಷ ಏನಿಲ್ಲ, ನಿಮ್ಮ ಸಂಬಂಧ ಹಚ್ಚಿದೆ
ಈಗ ನಾನು ಲಾಕ್ ಮಾಡ್ತಿರೋದು ಇದೆಲ್ಲ ಮೊಬೈಲ್.
ಇದು ಸಿಮ್ ಯಾರು
ಹಂಗಾಗಿ ನಮ್ಮ ಅಕ್ಕಗೆ ಮೊಬೈಲ್
ಅವ್ರ ಮನೆಗೆ ಕಮ್ಮಿ ಕೇಳತ್ತಾರ ಮನ 15,000 ಬರಂಗಿಲ್ಲ ಅಂತಾರೆ.
ಇದು ರೀ. ಆ್ಯಕ್ಚುಲಿ ಹೇಳ ನಿಮ್ಗೆ ಆನ್ಲೈನಾಗ 16 ಮೇಲೆ ಆಫ್ಲೈನ್ ಹೆಚ್ಚಿಗೆ ಇರ್ತದೆ. ನಾವೇನು ಮಾಡ್ತೀವಿ, ನಾವು GST ಹಚ್ಕೊಡ್ತೀವಿ. ಮತ್ತು ನಾವು ಒಂದು 300ರಿಂದ 500 ರೂಪಾಯಿ ನಮ್ಗೆ ಹೆಚ್ಚಿಗೆ ಆಗುತ್ತೆ. ಅದು ಏನು ಎಲ್ಲ ಅಂಗಡಿ ಇತ್ತಂದ್ರೆ ನಾವು ಡಿಸ್ಟ್ರಿಬ್ಯೂಟರ್ಗೆ ಫೋನ್ ಹಚ್ಚಿ ಸ್ವಲ್ಪ ಬಿಡಿಸಿ ಕೊಡ್ಬೋದು. ಇಲ್ಲೇ ಇಲ್ಲ, ಸ್ಟಾಕೇ ಇಲ್ಲ. ಮೇಲೆ ಹುಬ್ಳಿ ಕೇಳಿದ ನಾನು, ಅಲ್ಲೇನೋ ಭಾಳ ಫರ್ಕ್ ಆಗಿಲ್ಲ, 16 2 ಆತದ ಗ್ಲಾಸ್.
ಹಾಂ,
ಈಗ ಬಂದಾಗ ನೋಡ್ರಿ, ಅವ್ರು ಏನು ಮಾಡ್ತಾರೆ, ಒಂದು 50 ಪೀಸ್ ತೆಗಿಟ್ಟಿರ್ತಾರೆ ಸ್ಪೆಷಲ್. ಯಾರು ಒಂದು ಕಸ್ಟಮರ್ ಬಂದಿದ್ದ ಬರ್ತಾರೆ ರೀ ಅವ್ರು.
ಇರಲಿ, ತೊಗೊಂಡ್ರಿ ಫೈನಲ.
ಯೂಟ್ಯೂಬ್ 3 ಲಕ್ಷ ಸರ್ವಿಸ್ನಾಗ ಒಂದು 5 ಲಕ್ಷ ಬರತ್ತೆ.
ಯೋ
ಲೈವ್ ವಿಡಿಯೋ ಮಾಡತ್ತೀರ?
ಇರ್ಲ್ಯಾ ತೊಗೊಂತ್ರೆ ಅದನ್ನ?
ಅವ್ರದ್ದೊಂದು ಜಾಬ್ ನೋಡ್ರಿ ಮನ್ಯಾಗ ಕೂತ್ಕೊಂಡು.
ಹ್ಞೂ, ಆಯ್ತು. ಅಲ್ಲ, ಈಗ ಎಫರ್ಟ್ಸ್ ಏನು ಮಾಡ್ತಾರಲ್ರಿ, ಅದೊಂದು.
ನಮ್ಮ ಚಾನಲ್ ನೋಡ್ರಿ, ನಿಮ್ಮ ಅಂಗಡಿ ನಮ್ಮ ಚಾನಲ್ ನಾಳೆ ಬರ್ತೈತಿ ಗದಗ ಒಳಗೆ, ಬರೀ ತೊಗೊಳಕ.
ಎಲ್ಲ ಗದಗ್ನವ್ರು ಬರ್ರಿ ಮೊಬೈಲ್ ಎಲ್ಲ.
ಅನ್ನಾರ ಸ್ವಲ್ಪ ಏನು ಕೊಡ್ತೀರಿ ನೀವು ಮೊಬೈಲ್ ನೋಡ್ರಿ ಫ್ರೀ? ಒಂದು ಕಡೆ ಹೆಡ್ಫೋನ್ ಕೊಡ್ತಾರ, ಒಂದು ಕಡೆ ಏನೇನೇ ಕೊಡ್ತಾರೆ.
ಅದು ಪ್ರೈಸಿಂಗ್ ಅದು ಅಲ್ಲ. ಈಗ ನೋಡಿ, ಆನ್ಲೈನ್ ಪ್ರೈಸಿಂಗ್ ನಿಮ್ಗೆ ಕೊಟ್ಟ ಏನ ಇದು ಫೋನ್ 17,000 ಕೊಟ್ಟು ನಾನು ನಿಮ್ಗೆ ಏನು ತಿಳ್ಕೊಬೇಕು?
ಹೇಳಿದ್ರು ನೋಡ, ಅಂದ್ರೆ ಒಂದು ಫೋನಿಗೆ 1,000 ರೂಪಾಯಿ ತೊಗೊಂತಾರ ಅಂತ ಅರ್ಥ ಇವ್ರು.
ನೆಕ್ಸ್ಟ್ ಟೈಮ್ ಏನಿಲ್ಲ, ನೆಕ್ಸ್ಟ್ ಟೈಮ್ ನಂಬಿದ್ದು ಇತ್ತಲ್ಲ, ನೆಕ್ಸ್ಟ್ ಟೈಮ್ ನಾನು ಕಮ್ಮಿ ಕೊಡ್ತೀವಿ ಅಥವಾ
ಮಾರ್ಕೆಟ್ನಾಗ ಐತಿ ನೋಡ್ರಿ, ಗದಗ ಮೇನ್ ಮಾರ್ಕೆಟ್ನಾಗ ಐತಿ ಶಾಪ್. ಇವ್ರಲ್ಲ ಎರಡನೇ ಮೊಬೈಲ್ ಅಂತ ಇಲ್ಲಿ ಬಂದು ತೊಗೊಳತೈತಿ ನಮ್ಮ ಅಕ್ಕಾರ.
ಅದೆಲ್ಲ ಹೆಂಗೆ ಗೊತ್ತಾ? MRP ಈಗ ನಿಮ್ಗೆ ಗೊತ್ತಾಯ್ತು ರೇಟ್ ಏನು ಚಲೋ ಗೊತ್ತಿಲ್ಲ. ಏನು ಮಾಡ್ತಾರೆ ಅಂದ್ರೆ MRPಗೆ.
Oppo K12.
ಐತ್ರಿ ಒಂಟದ್ದು ಮಾತಾಡೋ ಸೌಂಡ್ ಬರ್ಬೋದು.
ಅದು ನಿಮ್ಗೆ ಕವರ್ ಫ್ರೀ ಬರುತ್ತೆ ನಿಮಗೆ.
ಹ್ಞೂ
ಇಲ್ಲ, ಹೆವಿ ಚಾರ್ಜೇ ಬರುತ್ತೆ.
ಹ್ಞೂ
ಇದೇ ಇಲ್ಲೇ ಇಲ್ಲೇ ರೊಕ್ಕ ನಿಮ್ಗೆ 1500 ಬರ್ರಿ.
ಎಷ್ಟು ಗಟ್ಟಿ ಮಾಡ್ಬೇಕು. ಮುಂಜಾನೆ ಡಸ್ಟ್ ಇಷ್ಟು ಹೋಗಿದ್ರ, ಡಸ್ಟ್ ಹೋಗಿದ್ರ ಸೌಂಡ್ ಕಡಿಮೆ ಆಗೈತೆ ಸರ್.
ಫೋನ್ ತೊಗೊಂಡ್ರಿ ಶಿಲ್ಪ ಎಲ್ಲಿಗೆ ಈಗ? ಏನಂತ ಒಂದು ಪ್ರೀತು ಏನಾಯ್ತಂದೆಲ್ಲ ನಿಂದು ಇವತ್ತು? ಏನು ತೊಗೊಂಡು ಏನದು?
ಏನ್
ಆಮೇಲೆ ಆಗಲ್ಲ ಏನಲ್ಲ ಇದಕ್ಕೆ ಪದಲಿಗೆ ಏನಂದಲ್ಲವ ಬಟರ್ಫ್ಲೈಯಾ?
ಬಟರ್ಫ್ಲೈ.
ಡ್ಯಾನ್ಸ್ ಐತಂದಲ್ಲ, ಬಟರ್ಫ್ಲೈ ತೊಗೊಂಡು ನಂದಿಲ್ಲ. ಹಾಂ, ಹೋಗುನ್ ಬಾ. ಇವಾಗ ಮಾರ್ಕೆಟ್ ನೋಡ್ರಿ ಸಂಡೇ. ಬರ್ರಿ ಗಾಡಿ ಕಡೆ ಹೋಗೋಣ ಈಗ. ಯಾರು ಅಲ್ಲಿ ಹೆಂಗೆ ಡಂಬದಾಗ? ಅಲ್ಲಿ ಹೆಂಗೆ ಡಂಬದಾಗ? ಎಷ್ಟೋ ವರ್ಷದ ಮೇಲೆ ಗದಗ ಬಂದೀವ್ರಿ. ಎಲ್ಲರೂ ಸೇರಿ ಕಬ್ಬಿನ ಹಾಲು ಕುಡಿ ಆಗತ್ತೀವಿ. ಪ್ರೀತಿಮ್ ಕಾಸ್ಟ್ಯೂಮ್ಸ್ ಅವ್ರ ಸ್ಕೂಲ್ನಾಗ ಕೊಡಂಗಿಲ್ಲ ಅಂತ ಅವ್ರ ಅಂಗಡಿ ಹೇಳ್ಯಾರ ಅಂತ ಈಗ ಅಂದ ಅಣ್ಣ. ಬಟರ್ಫ್ಲೈ ಇದಾನ ಹೊಸ ಬಟರ್ಫ್ಲೈ ಹಿಂದೆ ಕಟ್ಟಾಕ ರೀ. ಎದಕ್ಕೆ ಬಂದಿ? ದೊಡ್ಡ ಚಿಕನ್ ಮಟನ್ ತಿನ್ನ ಬಂದಿರಿ.
ಎಲ್ಲಿಗೆ ಬಂದಿರಿ? ಹೋಟ್ಲಿಗೆ ಬಂದು.
ಸ್ನೇಹಿತರೆ, ಬೇಗ ಹೋಗಿದ್ವಲ್ರಿ, ಎಲ್ಲ ಮೊಬೈಲ್ ತೊಗೊಳೋದು ಆಯಿತು. ಒಂದೇ ಅಂಗಡಿ ಒಳಗೆ ನಮ್ಗೆ ಮೊಬೈಲ್ ರೇಟು ಸರಿ ಅನಿಸ್ಲಿಲ್ಲ, ಜಾಸ್ತಿ ಆಯ್ತು. ಎಲ್ಲ ಸೇರಿ 20,000 ರೂಪಾಯಿಗೆ ಬಂತು ರೀ ಅದು. ಹಾಗಾಗಿ ಬೇಡ, ಸ್ವಲ್ಪ ನಮ್ಗೊಂದು 2-3 ಸಾವಿರ ರೂಪಾಯಿ ದುಬಾರಿ ಆದಂಗೆ ಆಯ್ತು ಅದು. ನಾವು ಕೇಳಿದ ರೇಟಿಗೆ ಅದು ಸಿಗಲಿಲ್ಲ. ಹಾಗಾಗಿ ಇನ್ನೊಂದು ಅಂಗಡಿಗೆ ಬಂದು ಮತ್ತು ಮೊಬೈಲ್ನ ನಾವು ಏನು ಅಂದ್ಕೊಂಡಿದ್ವಿ ಅದೇ ಬಜೆಟಿಗೆ ನಮ್ಗೆ ಬೇಕಾಗಿರೋಂಥ ಮೊಬೈಲ ಸಿಕ್ತು. ತೊಗೊಂಡು ಬಂದೀವಿ ರೀ. ಹಾಗೆ ಊಟ ಮಾಡಿಕೊಂಡು ಹೋದ್ರೆ ಆಯ್ತು ಅಂತೇಳಿ ಇಲ್ಲೊಂದು ಶಾಹಿ ದರ್ಬಾರ್ ಅಂತೇಳಿ ಒಂದು ಹೋಟೆಲ್ಗೆ ಬಂದೀವಿ ರೀ. ಬರ್ರಿ, ಮೊದಲೇ ಸರಿ ತನು ಮನದ್ ಬಿಟ್ಟು ಬನ್ನಿ.
ಫಸ್ಟ್ ಟೈಮ್ ಮಕ್ಕಳು ಬಿಟ್ಟು ಬಂದೀವಿ ಅದು ಬಿಸಿಲಾಗ.
ಏನು ಎಲ್ಲಿದೆ? ಡಿಸಿ ಆಫೀಸ್ ಕಡೆ ಅಲ್ಲ?
ಇದು ಡಿಶ್ ಆಫೀಸ್ ಕಡೆ. ಯಾವ ಹೋಟ್ಲ್ ಇಲ್ಲೇ ಐತೆ ಹೋಟ್ಲ್ ಒಂದ್ಸಲ ಡೆಲಿವರಿ ಪುರಿ ಇಲ್ಲೈತೆ ನೋಡಿ. ಏನೋ ಓದ್ ಇಂಗ್ಲೀಷ್ನಾಗ. Hotel New Shahi Darbar, New Shahi Darbar. ಇವರು ಆಲ್ಮೋಸ್ಟ್ ಇಲ್ಲೇ ಬರ್ತಿರ್ತಾರೆ, ನಮ್ಮ ಅಣ್ಣ ನಮ್ಮ ವೈನಿ. ಹಂಗೆ ಈಗ ಕರ್ಕೊಂಬಂದಾರೆ ಇವತ್ತು. ನಾವು ಬಂದೆವು. ನಾವು ಬಾಲ್ಕೋಟಿಗೆ ಬಂದು ದೊಡ್ಡ ಬಿರಿಯಾನಿ ತಿನ್ನಿಸ್ಬಿಟ್ವಿ. ಹ್ಞೂ ಅವರೇ ಮಾತಾಡ್ಕೊಂಡ್ರು ವ್ಲಾಗ್ ಮಾಡಾಕಲ್ಲ, ಎಲ್ಲರಿಗೂ ಗೊತ್ತೈತ್ಲಿ ಈಗ.
ಎಲ್ಲ ಗೊತ್ತಿರುತ್ತೆ.
ಉಳ್ಳಾಡ್ಲಿ ಮೆನ್ ಹಾಕ. ಚಲ್ ಉದ್ದಾರ ಹಾಕ.
ಇದನ್ನ ಹಾಕೋ, ಇದನ್ನ ಹಾಕೋ.
ಹ್ಞೂ ಟೇಸ್ಟ್ ಮಾಡಿ ಹೇಳ ಸ್ಲಿಪ್ಪ ಹೆಂಗಾಗೈತಿ? ಡಿಫ್ರೆಂಟ್ ಐತಲ್ಲ, ತತ್ತಿ ಎಲ್ಲ ವೈಟ್ ವೈಟ್ ಐತಿ.
ಇದಕ್ಕೆ ಎಗ್ ಫ್ರೈಡ್ ರೈಸ್.
ಎಗ್ ಫ್ರೈಡ್ rice ಅಂತಾರೆ, ವೆಜ್ ಫ್ರೈ. ಚಲೋ ಐತಪ್ಪ, ತಿನ್ನು. ಹ್ಞೂ
ಚಂದ ಮಾಡ್ತೀಯ.
ಹ್ಞೂ ಶಿಲ್ಪ.
ಊಟ ಆಯ್ತು ರೀ, ಹೊಂಟಿವಿ.
ಹ್ಞೂ
ಏನು ಆದ್ರೆ ಪ್ರೈಸ್ ಎಲ್ಲ ವೇಸ್ಟ್.
ಸ್ವಲ್ಪ ರೈಸ್ ಸರಿಯಾಗಿದ್ದಿಲ್ಲ ಅದು, ಹಾಗಾಗಿ ಉಳಿತು.
ಫ್ರೈ ಆಗಿಲ್ಲ ಮೊಟ್ಟೆ ಅದು.
ಹುಷಾರು ನೋಡ್ಕೋತಾರಂತ.
ನಿನ್ನ
ಜೋರೈತಿ ಪಾನ. ನೀಂದ್ರ ಐತೆ ಪಾಮ್ ಮುಳ್ಳಿಲ್ಲ ನೀ ಈಗ. ಹಾಂ ಬರೀ ಇಂಥದ ಮಾಡ್ತೀನಿ ಲೇ.
ಇದು ಶೇರ್ ಮಾಡ್ರಿ. ಇಲ್ಲಿ ತಿನ್ನ. ಹಾಂ, ತೊಗೊಂಬ. ಹಾಂ, ಫೋನ್ ಹಚ್ಚು ನೀ ಬರುವ ಬಿಡುವಾಗ. ಬೇವಂಡಿಗೆ ಬರ್ತೀನಿ ಬರುವಾಗ. ಹ್ಞೂ, ಹಾಂ ಸರಿ. ಪ್ರೀತು ಬಾಯ್. ಹ್ಞೂ, ಬಾಯ್.
ತೊಗೊಳತಿ ಮಿರ್ಚಿ ಬಿಸಿ ಇದ್ವಾ. ಬಾ ಊರಿಗೆ ಹೊಂಟಿದ್ರಿ ಇಲ್ಲೇ ಅಡಿ ಸಂಪ್ರದಾಯ ಇವ್ರಿಗೆ ಅಗ್ರೇಸಿಂಗ್ ಮಿರ್ಚಿ ಸಡಗರ ತೋತಿ.
ನೋಡ್ರಿ, ಕರೆಕ್ಟ್ 3 ಗಂಟೆಗೆ ಗದಗ ಬಿಟ್ವಿ ನಾವು. ಇಲ್ಲಿ 3:35 ಇಂದ 38 ಆಗೈತೆ ರೀ. ಕರೆಕ್ಟ್ ಬಂದ್ವಿ. ಫಾಸ್ಟ್ ಬಿಟ್ರೆ ಹೋಗ್ತಾ ಒಂದು 40-45 ನಿಮಿಷಕ್ಕೆ ಹೋಗಿದ್ವಿ ನಾವು. ಬರ್ತಾ ಭಾಳ ಫಾಸ್ಟಾಗಿ ಬಂದ್ವಿ. ಒಂದು 35 ನಿಮಿಷದಾಗ ರೀಚ್ ಆದ್ವಿ ವಾಪಸ್ ಮನೆಗೆ. ಮಕ್ಳಿಬ್ರು ಏನು ಮಾಡಕತ್ತಾರ ನೋಡೋಣ.
ಹೋಯ್
ಹೈ, ಮೊಬೈಲ್ನಾಗ ಅದಾರಲ್ಲ ಇವ್ರು. ಹಬ್ಬನ ಹಬ್ಬ, ಮೊಬೈಲಾಗ ಹಬ್ಬನ ಹಬ್ಬ ಇವತ್ತು.
ಪಾಪ ಬಂದ್ಬಿಟ್ಟದ.
ಪಪ್ಪ ಮಮ್ಮಿ ಬಿಟ್ಟು ಹೋಗಿದ್ದಿಲ್ಲ ಅವರಿಗೆ, ಮೊಬೈಲ್ ಸಿಕ್ಕೈತೆ ಹಬ್ಬ. ಹೌದಲ್ಲ? ಅಲ್ಲ,
ಮೊಬೈಲ್
ಓಹ್, ಫ್ಯಾನ್ ಯಾಕೆ ಹಚ್ಕೊಂಡಿಲ್ ಬೇ?
ಕರೆಂಟ್ ಎಲ್ಲೈತಿ ಬೇ, ನೀರಿದ್ದ ಹೋಗೈತಿ.
ಹೌದನಾ?
ಹ್ಞೂ, ಇಷ್ಟ ಸತ್ತೀವಿ ನಾವು.
ನೋಡ್ರಿ, ಅವಾಗ ಹೋಯ್ತು ಕರೆಂಟ್. ಕರೆಕ್ಟ್ 10ಕ್ಕೆ ಹೋಗೈತಿ. 3:40. 5ಕ್ಕೆ ಬರ್ತಾ 6ಕ್ಕೆ ಬರ್ತಾ ಗೊತ್ತಿಲ್ಲ. ಏನ್ರಪ್ಪ ಇಬ್ಬರು? ಹಾಂ ಹಾಂ, ನೋಡ್ರಿ ನಾಚಿಗೆ ಫೋನ್ ಬಿಸಿ ಅದಾನಂತ ನೋಡ್ರಿ. ಯಜಮಾನ್ರೆ, ಫೋನ್ ಬಿಸಿ ಇದೀವಿ ಅಂತಾನ ಬಂದ್ರು. ಊಟ ಆಯ್ತಾ?
ಇಟ್ಟು ಬಿಡ್ಲೆ ಕಣ್ಣು ಯಾವಾಗ ಮುಂಜಾನಿದ್ದ ಕುಂತಾರ ನೋಡು ಅವ್ರು.
ಏ ಸಾಕು, ಕಣ್ಣು ಹಾಕು. ಹಾಂ.
ಆಟಕ್ಕೆ ಹೋದ್ರು ಏನಿಲ್ಲ, ಐಸ್ ಬಂದು ಐಸ್ ಕೊಡ್ಸಿವಿ.
ಹಾಂ ಹಾಂ
ಅವ್ನು ತಿಂದಾರ, ಕುಂತಾರ ಕುಂತಾರ, ಮತ್ತೆ ಎಲ್ಲಾರು ಊಟ ಮಾಡ್ಯಾರ.
ಹಾಂ
ಹೊರಗೆ ಚಂದ ಚಚ್ಚಿ ನೋಡು ಅವ್ರು ಉಚ್ಚಿ ಬಂದ ಹೊಯ್ಯೋದು, ನೀರು ಹಾಕೋದು, ಫೋನ್ ಹಿಡ್ಕೊಳ್ಳೋದು.
ಹಾಂ. ಕುಂದ್ರ ಅದು ನೀರು. ಡ್ಯೂಟಿ ಮಾಡ್ಯಾರ ಅವ್ರು ಇವತ್ತು, ವರ್ಕ್ ಫ್ರಮ್ ಹೋಮ್ ಮಾಡ್ಯಾರ.
ಏನ ಬರ ಎಲ್ಲಿ ಹೋಗ್ಕ.
ಇಲ್ಲ, ಬರ್ತೇನಂದ್ರೆ ಅವ್ರು ಸ್ವಲ್ಪ ಕೆಲಸ ಐತಂತ ಹೋದ. ನಾವು ಬಂದ್ವಿ.
ಅಲ್ಲೇ ಗದಿನಾಗ ಇದ್ರು.
ಗದಿಯ ಮಾರ್ಕೆಟ್ಗೆ ಹೋದ್ರು. ಪ್ರೀತುಗ ಇವನ್ ತೊಗೊಂಡಿದ್ವಾ ಡಾನ್ಸಿನು.
ಹ್ಞೂ
ಅವ್ನು ತೊಗೊಂಡಿತ್ತೆಲ್ಲ ಮುಗ್ದಿತ್ತು.
ಹ್ಞೂ
ಅದು ಏನೋ ಒಂದು ವಿಷಯ ಕ್ರಿಯೇಟ್ ಸಲುವಾಗಿ ಬಿಟ್ಟು ಬಂದ್ಬಿಟ್ಟೈತೆ ಮಾಮ. ಬಾ ಒಂದೇನು ಅಂತೇಳಿ ಅಂಗಡಿ ಬಿಟ್ಟು ಬೇರೆ ಕಡೆ ಹೋಗಕನ ಸಿಗವಲ್ವು ಬೇರೆ ಅಂಥವು.
ಹ್ಞೂ
ಅದೊಂದು ಅಂಗಡಿ ಅದಾವು, ಏನು ಮಾಡ್ತಾರೆ ಏನು ಹೊಳ್ಳಿ ಅಲ್ಲೇ ಹೋಗಿ ತೊಗೊಂಬರ್ತಾರೆ ಏನು ಮಾಡ್ತಾರೆ ಗೊತ್ತಿಲ್ಲ. ನಾವು ತರ್ತೀವಿ ಹೋಗಿರೋ ನೀನು ಮತ್ತೆ ಊಟ ಬಿಟ್ಟು ಬಂದೆ ಅಲ್ಲ.
ಮನೆ ಕಡೆ
ಹ್ಞೂ, ಬಂದ್ವಿ ನೋಡ್ ನಾವು. ನಮ್ಗೆ ಹೆಂಗೆ ಗೊತ್ತೀವ್ರಿ ಹಿಂಗೆ ಬಿಂದಾಸ್ ಆಗ್ಯದಾರ ಅಂತೇಳಿ. ಯಾಕ್ರಿ ಇವರು ಇವತ್ತೊಂದು ದೊಡ್ಡ ಎಕ್ಸ್ಪೀರಿಯನ್ಸ್ ಆಯ್ತು ಇವರು ಗಾಡಿ ಓಡಿಸಿ ಬೈಕ್ನಾಗ ದೂರ ಬರೋ ಒಟ್ಟ ಹೋಗಲ್ಲ ಆತ ಗಾಡ್ಯಾಗ. ಬಾ ಅಂದ ನಮ್ಮ ಬಾಗಲಕೋಟೆ ಅದು ಇಷ್ಟ ಆಗತ್ತೆ ಬಿಡ, ಅರ್ಧ ತಾಸು ಆಗತ್ತೆ ಅಲ್ಲ?
ಏನು?
ಅರ್ಧ ಬಾಗಲಕೋಟೆ ನಮ್ಮ ಮನೆ.
ಏ, 10 ನಿಮಿಷ, 20 ನಿಮಿಷ, 8 ಕಿಲೋಮೀಟ್ರ್ ಐತಿ.
10 ನಿಮಿಷನಾ? ಹಾಂ, 8 ಕಿಲೋಮೀಟ್ರ್.
ಟ್ರಾಫಿಕ್ ಅದ 15 20 ನಿಮಿಷ ಭಾಳ.
ಹಾಂ, ಇದು 25 ಕಿಲೋಮೀಟ್ರ್ ಇದಾಗತ್ತೆ. 25 ನಿಯರ್ 30 ಕಿಲೋಮೀಟ್ರ್ ಆಗತ್ತೆ ರೀ. ಒಂದು 40 ನಿಮಿಷ ಬೇಕು.
ಅದೇ ತಾಲೂಕು ಜಿಲ್ಲೆ ಹೋಗ್ಬೇಕಲ್ಲ ಮುಂದ್ರಿಗೆ ಏನಾಗಿದೆ.
ಹ್ಞೂ ಹ್ಞೂ ತಾಲೂಕಿಂದ ಜಿಲ್ಲಾಕ್ಕೆ ಹೋಗ್ಬೇಕು. ಯಪ್ಪ, ಜಳ ಜಳ ಜಳ. ಅಲ್ಲಾರ ಹಾಸ್ಕೊಂಡು ಇರ್ಬೇಕಿಲ್ಲ ಬೇವ.
ಏನು ಬೇಸಕ್ಕ ನಾನು ಏನು ಹಚ್ಚಿ.
ಹ್ಞೂ, ಕ್ಯಾಂಪ್ಯ.
ನಂಗೆ ಅನ್ನಕ್ಕೆ ಬರ್ಬೇಕಪ್ಪ.
ಹ್ಞೂ, ಹೆಂಗದವೆ ಮಿರ್ಚಿ? ಚಲೋ ಅದಲ್ಲ?
ಮಸ್ತು.
ಮಸ್ತ್ ಬಿಸಿ ಅದಾವು, ಶುಚಿ ಅದಾವು.
ಬಿಸಿ ಅದವು, ರುಚಿನೂ ಅದವು. ಹ್ಞೂ, ಶುಚಿನೇ ಇದ್ದವು.
ಪರ್ಸ ಭೇಟಿ ಆಯ್ತಾನು?
ಇಲ್ಲ.
ಚಲೋ ಅದ, ಚಲೋ ಅವ.
ಹ್ಞೂ, ಸುಡ್ತಾವೆ.
ಎಲ್ಲಿ ಗಾಡಿ ಏನೂ ಆಗಲಿಲ್ಲಲ್ಲ, ಸುಮ್ಮನೆ ಬಂತಿಲ್ಲ.
ಇಲ್ಲಿ ಏನಾಗಿಲ್ಲಪ್ಪ,
ಏನಾಗಿಲ್ಲ.
ಹಂಗ
10 ರೂಪಾಯ್ಗೆ ಒಂದು.
ಒಟ್ಟ ಬಿದ್ದಿಲ್ಲ, ಬಂದು ಬಿದ್ದಿಲ್ಲ.
ಬಂಕಿನ ಮಟ್ಟ ಹೋತಾನ? ಅಲ್ಲಿ ಡಂಬಲ್ ತಾನೇ ಐತಲ್ಲ, ಅಲ್ಲಿ ಮಟ್ಟ ಹೋತಲ್ಲ.
ಹ್ಞೂ, 200 ರೂಪಾಯಿ ಹಾಕ್ಸಿದೆ ಏನು
ನೀನು 100 ರೂಪಾಯಿ ಹಾಕ್ಸಿದೆ ಅದಕ್ಕೆ ನಾನು.
ಮೂಟ ಆಗೈತಪ್ಪ. ಹೋಗುತ್ತೆ, ಒಂದು ಪಾಯಿಂಟ್ ದಾಟಿ ಬಂದೈತಿ ಒಳ ಅಲ್ಲೇ, ಮತ್ತೆ ಕಡಿಮೆ ಆಗೈತೆ.
ರೆಡ್ಡಿಗೆ ಐತಿಲ್ಲ, ರೆಡ್ಡಿಗೆ ರೆಡ್ಡಿನ ಮ್ಯಾಗ ಐತಿ.
ಯಾಕತ್ತೆ?
10 ರೂಪಾಯ್ಗೆ ಒಂದು ನೋಡ್ಬೇವು.
ಅದ ಸರಿ ಇಲ್ಲ.
ಹ್ಞೂ
ಬಾಂಡಿ ರೇಟ್ ಮತ್ತೆ.
ಹ್ಞೂ ಹೋಗಿ ಹೇಳು ಅವ್ರಿಗೆ ಶರ್ಟ್ ಮಿಕ್ಸ್ ಮಾಡ್ತಂತೆ. ಅಟ್ ಮಿದುವಾಗಿ ಹಿಟ್ಟು ಕುದ್ದು ಮಾಡ್ಯಾರ ಅಂದ್ ಮುಗೀತು.
ನಮ್ಮ ಬಾಲ್ಗುಡಿ ಇದೀವಿ.
ಇದಕ್ಕೂ ಇದು ಇರ್ತಾವೆ ಬಾಗಲಕೋಟೆ ಮಿರ್ಚಿ. ಇನ್ನು ಪಾಡು.
ಮೈಗೂ ಸ್ವಲ್ಪ ಮಾಡ್ತ ನಾವು.
ಹ್ಞೂ, ಇನ್ನು ಬಟ್ಟೆ ಚಲೋ ಮಾಡ್ತಾರೆ ಅಲ್ಲಿ.
10 ರೂಪಾಯಿಗೆ ನಾಲ್ಕೈದು ಕೊಡ್ತಾರೆ ಅಲ್ಲಿ.
ಬಟ್ ಭಾರಿ ಮಾಡ್ತಾನೆ ಬಿಡು ಅವ್ನು.
ಅವ್ನು ಭಾರಿ.
ಕುರುಮ್ ಕುರುಮ್ ಅಂತ ಮಿರ್ಚಿ
ಹ್ಞೂ, ಸಾಕು.
ಬಟ್ಟೆ ಅಂಗಡಿ ಒಂದು ತಂದಿದ್ದಲ್ಲ.
ಹ್ಞೂ, ಅವು ಭಾರಿ ಚಲೋ ಇರ್ತಾವೆ.
ಮತ್ತು ಚಟ್ನಿ ಗಿಟ್ನಿ ಎಲ್ಲ ಚಲೋ ಮಾಡ್ತಾನೆ ಬಿಡು ಅವ.
ಹ್ಞೂ, ವಡಾನು ಚಲೋ ಇರ್ತಾವೆ, ಇಡ್ಲಿ ಚಟ್ನಿ ಎಲ್ಲ ಚಲೋ ಇರ್ತಾವೆ.
ಸಿಕ್ಕಾಪಟ್ಟೆ ಗದ್ದಿರ್ತ ಅಂಗಡಿ.
ಬೆಳಗ್ಗೆ ಬಿಟ್ಟ ನಾವು ಹಚ್ಚೋದು.
ಯಾಕೆ ಬಾಯ್ ತಗೋ ಅಂತ ಆರಾಮ ಅಂತಲ್ಲ.
ಹ್ಞೂ
ನಾವು ಕೈ ತಕೊ, ನನ್ನ ಕೈಲಿ ನಾವು ಉಂಡಿ ನೇನು ನಿನಗ ಅಂತ ಆಯ್ತು ಅವತ್ತ.
ಹ್ಞೂ ಇವ ತಾನ ಉಣ್ಣ ಉಣ್ಸಿ ಇವನ್ಗೂ.
ಒಳ್ಳೆ ತಿಂತಾವ ಇಬ್ಬರು ತಿಂತಾವ, ಒಂದು ತಾಸು ಕುಂತಾರ.
ಅವ್ಕ ತೋರ್ಸ್ಯಾನ. ಒಂದು ತಾಸು ಕುಂತಾವ.
ಒಂದು ತಾಸು ಬೇಕು ಅವ್ರಿಗೆ.
ಇದು ಕೊಡ್ಬೇಕಿಲ್ಲ, ಉಂತೈತಿ ತಾನೇ ಇದು.
ಒಳ್ಳೆ ಅಂದ.
ಹಂಗೆ ಮಂದಿ ನೋಡಿ ಮಾಡ್ತೇವೆ.
ಆ ಕಾಕನ ಫೋನ ಇತ್ತಂದು ಇತ್ತನ್ ಫೋನ.
ಹ್ಞೂ
ಹ್ಞೂ
ನಾನು ಮತ್ತೆ ಬೇಯ್ತಿದ್ನೆ, ಕೊಡ್ಲ ರೋಗಿಲ್ಲ
ಒಂದೊಂದು ಫೋನ್ ತೊಗೊಂಡಿದ್ದ, ನಿಂದು ಒಂದು ಫೋನ್ ತೊಗೊಂಡಿದ್ದ.
ಹ್ಞೂ
ಕೊಡ್ಲ ಅಂತಿದ್ನೆಲ್ಲ, ಕೊಡ್ತಿದ್ದ.
ಹ್ಞೂ ತದ ತದ.
ಹ್ಞೂ ಮನೆ ತೊಗೊಂಡ ಅಂದ್ರೆ ಅವ ತೊಗೊಂತಾನ, ಅವ ತೊಗೊಂಡ ಮನೆ ತೊಗೊತಾನ.
ಹ್ಞೂ ಹ್ಞೂ
ಅಜ್ಜಿ ಅಮ್ಮ ನಂಗೆ ಕೊಡೋಲ್ಲ ಅಂತ ಆತ ಹೇಳ್ಬೇಕು.
ಹ್ಞೂ
ಕೊಡ್ಲ ಒಟ್ಟನ್ನು ಇದು ಮತ್ತೆ ಇದಕ್ಕೆ ಇದಕ್ಕೆ ಇಷ್ಟ ಕೊಡ್ರೆ ಇದಕ್ಕೆ ಯಾರು ಹಿಡಿಬೇಕು?
ಚಲೋಪಿ.
ಅದಾಗ ಸಾಕು ನಂಗೆ.
ಇಡಿ, ಲಾಸ್ಟ್ ಇಡಿ.
ಹೇಳಿ.
ಅವು ಕೂಡ ಹುಡುಗ.
ಒಲ್ದಂತ ಹಿಡಿ ಇದು.
ಒಳ್ಳೆ ಅಣ್ಣ ತಂಬ.
ಕೊಡಿ.
ಮಗ ತಿನ್ನಗ.
ಇಡಬೇ.
ಸರಿ ಅದು ಹಿಂಗೆ ಸರಿ ಅದು. ಸರಿ, ಇಲ್ಲಿ ಇಡ್ಬೇಕದನ್ನ. ಸರಿ.
ಈ ಕಡೆ ತಿರ್ಗಿಸಪ್ಪ.
ಅಯ್ಯ ಮಕ್ಕಸಿ ಒಳ್ಳಲ್ಲೇ ಅಲ್ಲಿ ನೋಡ.
ಪ್ರೀತಿ, ಈ ಕಡೆ ಅವಳ.
ಇಲ್ಲಿ ಇದು ಹಿಂಗೆ ಇರ್ಬೇಕದು.
ಇದು ಸೀದಾ ಇದ್ಗಾರ.
Butterfly butterfly where are you going?
ಈ butterfly ಸಂಬಂಧ Gadag ಎಲ್ಲ ಅಡ್ಡಾಡಿ ಬಂದೈತಿ.
ಅವ್ ಸ್ಕೂಲ್ ಯಾರೋ ತರ್ತಾರ ಒಂದ್ ಕಡೆ, ಅಡ್ಯಾಡ್ತಮ್ಮದ ಕಷ್ಟ ಇವೆಲ್ಲ ಮಕ್ಕಳು.
ಅದು ಅವ್ರಿಗೆ ಹಚ್ಚೋದ ಚಲೋ ಅವು.
ಅವ್ರಿಗೆ ಹಚ್ತಿದ್ರಲ್ಲ, ನಮ್ಮ ಊರಾಗ ಹಳ್ಳಿಯಾಗ ಏನಾಗುತ್ತೆ, 100 ರೂಪಾಯಿ ಕೊಡೋದು 80 ರೂಪಾಯಿ ಕೊಡ್ತಾರೆ.
ಹ್ಮ್ ಹ್ಮ್ ಅದಕ್ಕೆ ಅಡ್ಡಾಡ್ರಿ ಹಿಂಗಂತೆ ಬಿಟ್ಟು ಬಿಡ್ತಾರ ಅವ್ರು.
ಹಂಗಾಗಿ 50 ರೂಪಾಯಿ 50 ರೂಪಾಯಿ 500 500. ಹೋದ್ ಸರಿ 50,000 ರೂಪಾಯಿ ಮೇಲೆ ಬಂದೈತೆ ಅಂತ ಆಕಿನ ಮೇಲೆ.
ಈಗ ಎಷ್ಟಾಯ್ತು ಈಗ ಒಂದು ಹಬ್ಬಂದ ಈಗ ಸಾಲಿದು?
ಇವನೊಬ್ಬನ ಈಗ ಹಂಗಿದ್ ಬಿಟ್ಟ ಇವತ್ತು 500 ರೂಪಾಯಿ ಆತು.
ಇವತ್ತ? ಹಾಂ.
ಇವತ್ತು 500 ರೂಪಾಯಿ.
ಹ್ಞೂ ಆಡ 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 ತಾನು ಏನು ಆಟ ಆಡಾಕತ್ತೀರಪ್ಪ? ಲೇ, ಅವ್ರ ಮಾ ಅಂತಂದ್ರ ಅವ್ರಿಗೆ ಹೆಂಗೆ ನೋಡ್ರಿ. ಸಾಕು, ಕುಂತ ಆಡ್ರಿ ಲೇ.
ನೀ ಮುಂದೆ ಬರ್ತೀಯಲ್ಲ ಅದಕ್ಕೆ.
ತಾನು ಯಾವ ಆಟ ಆಡತ್ತೀರಪ್ಪ? 10 20 ಆಡಾಕತ್ತೀರಿ?
10.
ಹ್ಞೂ.
ಏ 30 ಒಳ್ಳೆ ಅಲ್ಲಿ ಕೆಸ್ಗ.
ಡಿಸ್ಕ್ರಿಪ್ಷನ್ ಕೊಡ್ಬೇಕು MT ಇತ್ತಂದ್ರೆ ಅವ್ರು ಮತ್ತೆ ಮೇಲ್ ಕಳಿಸ್ತಾರೆ ನಮಗೆ.
40 ಹೊಡಿ.
ಡಿಸ್ಕ್ರಿಪ್ಷನ್ ಕೊಡ್ರಿ ಆ ವಿಡಿಯೋಕ್ಕೆ ಅಂತ.
50.
ಅರ್ಥ ಆಯ್ತಾ ನಾ ಹೇಳಿದ್ದು?
ಈಗ ಅದು ಇದನ್ನ ಇದನ್ನ ಒತ್ತಿ ಇಡ್ಬೇಕಾ?
80 ಹೊಡಿಲೆ. 90. ನೀ ಔಟ್ ಸರಿ, ನೀ ಬರೀ ಔಟ್ ಹಾಕಿದ್ದು. ಇಲ್ಲೇ.
ಇದನ್ನ ಒತ್ತಿ ಇಡ್ಬೇಕಾ?
ಹ್ಞೂ.